ಹಲೋ, ನಮಸ್ಕಾರ. Welcome back to Chaitra's kitchen. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಇಲ್ಲಿ ಕ್ಯಾರೆಟ್ halwa ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ ತರಿಸಿ, ಸೊ ಇನ್ನೊಂದು ಸ್ವಲ್ಪ ಡಿಶಸ್ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡೋಣ ಏನು ಮಾಡ್ತೀನಿ ಅಂತ ಇನ್ನೂ ಐಡಿಯಾ ಇಲ್ಲ ನನಗೆ. ಸೊ ಇವತ್ತು ನಮ್ಮ ಆ್ಯನಿವರ್ಸರಿ ಇರೋದ್ರಿಂದ ನಾನು ನನ್ನ ಹಸ್ಬೆಂಡ್ಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು, ಸೊ ಅವರು ಎಲ್ಲೋ ಟ್ರಿಪ್ ಹೋಗಿದ್ದಾರೆ, ಇವತ್ತು ಬರ್ತಾರೆ. ಬರೋಷ್ಟೊತ್ತಿಗೆ ಕ್ಯಾರೆಟ್ halwa ಅಂತೂ ರೆಡಿ ಮಾಡ್ತೀನಿ. ಸೊ ಆಮೇಲೆ ನೋಡೋಣ ಏನೇನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಸೊ ಒಂದು 2-3 ಐಡಿಯಾ ಅಂತೂ ಇದೆ ನನಗೆ ಮಾಡೋಣ ಅಂದ್ಬಿಟ್ಟು, ಅದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತೀನಿ ತೋರಿಸ್ತೀನಿ. ಹಾಗೆ ನನ್ನ ಚಾನಲ್ ಯಾರೇನು ಫಸ್ಟ್ ಟೈಮ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you.
ಇಲ್ಲಿ ಒಂದು 2 kg carrot ತರಿಸಿದೆ, ದೊಡ್ಡ ದೊಡ್ಡದು, ತುರಿಯೋಕ್ಕೆ ಈಸಿ ಆಗಲಿ ಅಂದ್ಬಿಟ್ಟು. ಸ್ವಲ್ಪ ದಪ್ಪದೇ ತೊಗೋಬೇಕು ನಾವು ಕ್ಯಾರೆಟ್ ಹಲ್ವಾಗೆ, ತುರಿಯೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಸೊ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ, ಎಲ್ಲ ಬ್ರೈಟಾಗಿ ಕಾಣ್ತಿದೆ ಒಂಥರ ಕ್ಯಾರೆಟ್ ಕಲರ್ ಅಂತೂ. ಸೊ ಅದನ್ನು ಈಗ ಎಲ್ಲ ಕ್ಲೀನಾಗಿ ಸಿಪ್ಪೆ ಬಿಡಿಸಿ ತೊಳೆದು ಆಮೇಲೆ ತುರ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಜಾಸ್ತಿನೇ ಬೇಕು ಕ್ಯಾರೆಟ್ ಇದಕ್ಕೆ, ಅದಕ್ಕೆ ದೊಡ್ಡದಾಗಿ ಒಂದು 4 ಉಳಿಸ್ಕೊಂಡು ಆಮೇಲೆ ಮಿಕ್ಕಿದ್ದೆಲ್ಲ ಹಾಗೆ ಇಟ್ಕೊಂಡು ಮಾಡೋಣ ಅಂತ. ಸೊ ಇವಾಗ ಇದು ತುರಿಯೋದೇ ಒಂದು ದೊಡ್ಡ ಟಾಸ್ಕ್ ಆಗಿದೆ ಇವಾಗ. ಸೊ ಕ್ಲೀನಾಗಿ ಸಿಪ್ಪೆ ಎಲ್ಲ ತೆಕ್ಕೊಂಡು, ಸೊ ಇದನ್ನು ಏನು ಅಂದರೆ ಹಿಂದಿನ ದಿವಸ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಮಾಡೋಕ್ಕೆ ಈಸಿ ಆಗುತ್ತೆ. ನಾವು ಆವಾಗಲೇ ಕ್ಯಾರೆಟ್ ಎಲ್ಲ ತೆಕ್ಕೊಂಡು ಸಿಪ್ಪೆ ತೆಗೆದು ತುರಿತೀವಿ ಅಂದರೆ ಒಂದು ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ. 1 ಅವರ್ ಅಲ್ಲ ಆಗೋದು, ಒಂದು 2 ಅವರ್ಸ್ ಆಗುತ್ತೆ. ಸೊ ಇವತ್ತು ನಾನೇನು ರೆಡಿ ಮಾಡ್ಕೊಂಡಿರಲ್ಲ ಹಿಂದಿನ ದಿವಸ, ಯಾವಾಗಲೂ ನಾನು ಸಾಮಾನ್ಯ ಅಲ್ಲ ಹಿಂದಿನ ದಿವಸ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಸೊ ಈಗ ಕ್ಯಾರೆಟ್ ತುರಿದಿದ್ದು ಆಗಿದೆ ನೋಡಿ. ಒಂದಿಷ್ಟು ಕ್ಯಾರೆಟ್ ತುರಿದು ಒಂದು 3 ಕ್ಯಾರೆಟ್ ಮಾತ್ರ ಉಳಿಸ್ಕೊಂಡು ಒಂದು 2 kgಲಿ ಮಿಕ್ಕಿದ್ದೆಲ್ಲ ತುರಿದಿಟ್ಕೊಂಡಿದ್ದೀನಿ. ಸೊ ಸಣ್ಣದಾಗಿ ತುರಿದಿಟ್ಕೊಂಡು ಫಸ್ಟ್ ನಾನೇನು ಮಾಡ್ತೀನಿ, ಇದನ್ನು ಒಂದು ಸ್ವಲ್ಪ ಹಾಲು ಹಾಕಿ ಬೇಯಿಸ್ಕೊಂಡ್ಬಿಡ್ತೀನಿ. ನಾನು 2 ಥರನೂ ಮಾಡ್ತೀನಿ. ಸೊ ಈಗ ಫಸ್ಟ್ ಹಾಲು ಹಾಕಿ ಒಂದು ವಿಸಿಲ್ ಕೂಗಿಸಿ ಇವಾಗ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕಿದನ್ನು, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ. ಸ್ವಲ್ಪ ತುಪ್ಪ ಒಂಚೂರು ಜಾಸ್ತಿನೇ ಬೇಕು ಅಂತ ಹೇಳ್ಬೋದು. ನಾನು ಒಂದೊಂದು ಸತಿ ಒಂದೊಂದು ಥರ ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಫಸ್ಟ್ ಎಲ್ಲ ಕ್ಲೀನಾಗಿ ಹುರ್ಕೊಂಡು ಬೇಯಿಸ್ತೇನೆ ಮಾಡಿದ್ದೆ. ಸೊ ಹಂಗೆ ಹಸಿಯಾಗೇ ಕ್ಯಾರೆಟ್ ಎಲ್ಲ ಹುರಿದು ಸ್ವಲ್ಪ ವಾಸನೆ ಹೋಗಿ ಅದು ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ ಕೆಲಸ ನಿಮಗೆ. ಇದು ಸ್ವಲ್ಪ ಬೇಯಿಸ್ಕೊಂಡಿರ್ತೀವಲ್ಲ, ಸ್ವಲ್ಪ ಮೆತ್ತಗಾಗಿರುತ್ತೆ, ನಿಮಗೇನು ಅಷ್ಟೊತ್ತು ಟೈಮ್ ತೊಗೊಳ್ಳಲ್ಲ. ಸೊ ನಾವೇ ಫಸ್ಟೇ ಹುರಿದು ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಈಗ ಕ್ಲೀನಾಗಿ ಹುರ್ಕೊತಾ ಇದ್ದೀನಿ. ಇದು ತುಂಬ ಹೊತ್ತು ಹುರಿಬೇಕು, ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಆಗುತ್ತೆ ಇದು ಕೆಲಸ. ಇದು ಕ್ಯಾರೆಟ್ halwa ಈ ಸ್ವೀಟೆಲ್ಲ ಮಾಡಬೇಕು ಅಂದರೆ ಫಸ್ಟ್ ಮೇಯ್ನ್ ಬೇಕಾಗಿರೋದೇ ಪೇಷನ್ಸು. ಪೇಷನ್ಸ್ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ ಸ್ವೀಟು. ನಮ್ಮ ದೊಡ್ಡಮ್ಮ ಯಾವಾಗಲೂ ಹೇಳೋರು, ಏನಾದ್ರು ಮೂಡ್ ಸರಿಗಿಲ್ಲ, ಮೈಂಡೆಲ್ಲ ರಿಫ್ರೆಶ್ ಆಗಬೇಕು ಅಂದರೆ ಮನೇಲೊಂದು ಸ್ವೀಟ್ ಮಾಡು, ಆವಾಗ ನಿನಗೆ ಒಂಥರ ಅಲ್ಲೇ ಫುಲ್ ಎಂಗೇಜ್ ಆಗಿರ್ತೀವಿ, ನಿನಗೇನು ಅಷ್ಟು ಅನಿಸಲ್ಲ ಅಂತ ಯಾವಾಗಲೂ ಹೇಳ್ತಿದ್ರು. ಸೊ ಸ್ವೀಟ್ ಮಾಡೋಕಂದ್ರೆ ಫಸ್ಟ್ ಮೇಯ್ನ್ ಇರಬೇಕಾಗಿರೋದೇ ಪೇಷನ್ಸು. ಸೊ ನಾವೆಷ್ಟು ಪೇಷನ್ಸಿಂದ ನಿಧಾನಕ್ಕೆ ಮಾಡ್ತೀವೋ ಅಷ್ಟು ನಮಗೆ ಚೆನ್ನಾಗೇ ಬರುತ್ತೆ. ಇನ್ನೊಂದು ಸ್ವಲ್ಪ ಮೇಲೆ ತುಪ್ಪ ಹಾಕಿ ಕ್ಲೀನಾಗಿ ಹುರಿದು ಈಗ ಇನ್ನೊಂದು ಸ್ವಲ್ಪ ಹಾಲು ಹಾಕಿ ಬೇಯಿಸ್ಕೊಳ್ಳೋಕೆ ಇಟ್ಟಿದ್ದೀನಿ. ಒಂದು ಸತಿ ತುಪ್ಪ ಎಲ್ಲ ಕ್ಲೀನಾಗಿ ಆಗಿದೆ, ಇವಾಗ ಚೆನ್ನಾಗಿ ಬೆಂದಿದೆ.
ಇವಾಗ ಸಕ್ಕರೆ ಹಾಕಬೇಕು ಇದಕ್ಕೆ. ಒಂದು ದೊಡ್ಡ ಬೌಲಷ್ಟು, ಒಂದು ಕಪ್ಪಲ್ಲಿ ಒಂದು 3/4ರಿಂದ 2 ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ ನಾನು ಇವಾಗ. ಈ ಸಕ್ಕರೆ ಹಾಕಿ ಚೆನ್ನಾಗಿ ಕರಗಬೇಕು. ಈಗೆಲ್ಲ ನೀರು ಬಿಟ್ಕೊತಾ ಇದೆ ನೋಡಿ ಸಕ್ಕರೆದು ಎಲ್ಲ. ಈ ನೀರೆಲ್ಲ ಚೆನ್ನಾಗಿ ಇಂಗಬೇಕು. ಇಂಗಿದ ಮೇಲೆ ನಿಮಗೆ ಆಗಿದೆ ಅಂತ. ಈಗ ಮೇಲೆ ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊತಾ ಇದ್ದೀನಿ, ಯಾಕೋ ಸಾಲಲ್ಲ ಅಂತ ಅನ್ನಿಸ್ತು ನನಗೆ ಮನಸ್ಸಿಗೆ. ಸೊ ಅದು ಹಾಕಿ ಚೆನ್ನಾಗಿ ಹುರಿದು ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಏಲಕ್ಕಿ ನೀವು ಸಕ್ಕರೆಗೆ ಹಾಕ್ಬಿಟ್ಟು ಮಿಕ್ಸಿಲಿ ಪುಡಿ ಮಾಡ್ಕೊಂಬಿಟ್ರೆ ಈಸಿ ನಿಮಗೆ, ಇಲ್ಲಾಂದರೆ ಕುಟ್ಟೋದು ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಇದು ಇನ್ನೇನು ಆಗೋ ಹಂತಕ್ಕೆ ಬರ್ತಾ ಇದೆ ಇವಾಗ. ಈಗ ಈ ನೀರೆಲ್ಲ ಹಿಂಗಿದ್ರೆ ನಾವು ಸಕ್ಕರೆನೂ ಹಾಕಿದ್ದೀವಿ, ಏಲಕ್ಕಿ ಪುಡಿನೂ ಹಾಕಿದ್ದೀವಿ. ಸೊ ನಮ್ಮಲ್ಲಂತೂ ನನ್ನ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ಕ್ಯಾರೆಟ್ halwa. ನನಗೂ ಅಷ್ಟೇ, ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಯಾವಾಗಲೂ ನನ್ನ ಬರ್ಡೇಗೆ ಕ್ಯಾರೆಟ್ halwaನೇ ಮಾಡ್ತಿದ್ರು, ಅದೇ ಜ್ಞಾಪಕ ಬರುತ್ತೆ ನನಗೆ. ಸೊ ಅದಕ್ಕೆ ಇವಾಗ ತುಪ್ಪ ಹಾಕ್ಬಿಟ್ಟು ನಾನು ಗೋಡಂಬಿ ಎಲ್ಲ ಹುರಿದು ಒಂದು ಒಗ್ಗರಣೆ ಥರ ಕೊಡ್ತಾಯಿದ್ದೀನಿ. ಅದೊಂದು ಕಡೆ ಆಗ್ತಾಯಿದೆ. ಸೊ ಇದೇನು ನಾನು ಸ್ವಿಚ್ ಆಫ್ ಮಾಡಿಲ್ಲ. ಇನ್ನೊಂದು 5-10 ನಿಮಿಷ ಬಿಟ್ಟರೆ ನಿಮಗೆ carrot halwa is ready to serve ಅಂತ ಹೇಳ್ಬೋದು. ಈ ಕ್ಯಾರೆಟ್ halwa ಅಂತೂ ಎಲ್ಲರಿಗೂ ಇಷ್ಟ ಅನಿಸುತ್ತೆ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ. ಸೊ ನಿಮಗೂ ಯಾರಿಗೆಲ್ಲ ಕ್ಯಾರೆಟ್ halwa ಇಷ್ಟ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಸೊ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಲರು ತುಂಬ ಚೆನ್ನಾಗಿ ಬಂದಿದೆ, ಬಟ್ ಟೇಸ್ಟು ಅಷ್ಟೇ ಅದ್ಭುತವಾಗಿತ್ತು. ಈ ರೆಸಿಪಿ ಏನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thank you for watching. Jai Shriram. Thank you.